ವಚನ ಸಾಹಿತ್ಯ ಕನ್ನಡ ಸಾಹಿತ್ಯದಲ್ಲಿ ಸುವರ್ಣ ಅಥವಾ ಕನ್ನಡ ಸಾಹಿತ್ಯದಲ್ಲಿ ಅಥವಾ ಇಡೀ ಭಾರತೀಯ ಸಾಹಿತ್ಯದಲ್ಲಿನೇ ಅಪರೂಪವಾದ ಒಂದು ಸಾಹಿತ್ಯ ಪ್ರಕಾರ, ಒಂದು ಸಾಹಿತ್ಯ ಕ್ರಾಂತಿ, ಅದೊಂದು ಸುವರ್ಣ ಯುಗ ಅಂತ ಹೇಳಿದ್ರೆ ತಪ್ಪಾಗಲಾರದು. ಪ್ರಪಂಚದ ಬೇರೆ ಯಾವ ಸಾಹಿತ್ಯದಲ್ಲಿಯೂ ಬಹುಶಃ ಕಂಡುಬರದೇ ಇರತಕ್ಕಂಥ ಇಷ್ಟು ದೊಡ್ಡ ಪ್ರಮಾಣದ ಬಹುಮುಖಿ ಆಯಾಮಗಳನ್ನು ಒಳಗೊಂಡಂತಹ ಸಾಹಿತ್ಯ ಪ್ರಕಾರ ಕನ್ನಡ ಸಾಹಿತ್ಯದಲ್ಲಿ ಆವಿರ್ಭವಿಸಿದ್ದು ಅದು ಒಂದು ಆಕಸ್ಮಿಕ ಸಂಗತಿ ಕೂಡ ಅಲ್ಲ ಅಂತ ಅಂದ್ಕೋಬಹುದು. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಹಿಳೆಯರು, ಕೆಳವರ್ಗದವರು, ಕೃಷಿಕರು, ಕೂಲಿ ಕಾರ್ಮಿಕರು, ಇವನ್ನ ವೇಶ್ಯಾವಾಟಿಕೆಯಲ್ಲಿ ತೊಡಗಿದ್ದಂತಹ ಹೆಣ್ಣು ಮಕ್ಕಳು ಕೂಡ ಸಾಹಿತ್ಯ ಸೃಷ್ಟಿಯಲ್ಲಿ ತೊಡಗಿದ್ದು ಒಂದು ಅಪರೂಪದ ಸಂಗತಿ. ಅದು ವೃತ್ತಿ ಭೇದವಿಲ್ಲದೆ, ಲಿಂಗಭೇದವಿಲ್ಲದೆ, ಜಾತಿ ಭೇದವಿಲ್ಲದೆ, ವರ್ಗಭೇದವಿಲ್ಲದೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸಾಹಿತ್ಯ ರಚನೆಯಲ್ಲಿ ತೊಡಗಿಕೊಂಡ ಒಂದು ಅಪರೂಪದ ಸಾಹಿತ್ಯದ ಕ್ರಾಂತಿ ಅದು ವಚನ ಕ್ರಾಂತಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇಂತಹ ಹನ್ನೆರಡನೇ ಶತಮಾನದಲ್ಲಿ ವಚನಗಳ ಮುಖಾಂತರ ಪ್ರಾರಂಭವಾದಂಥ ಈ ವಚನ ಚಳುವಳಿಯ ಯುಗಪುರುಷ ಅಥವಾ ಕ್ರಾಂತಿ ಪುರುಷ ನಾಯಕ ಅಂತಂದರೆ ಬಸವಣ್ಣನವರು. ಬಸವಣ್ಣನವರ ನೇತೃತ್ವದಲ್ಲಿ ನಡೆದಂತಹ ಈ ವಚನ ಚಳುವಳಿ ಕನ್ನಡ ಸಾಹಿತ್ಯಕ್ಕೆ ದೊರೆತ ಒಂದು ಅಪರೂಪದ ಸಾಹಿತ್ಯ ಚಳುವಳಿ ಅಂತಲೇ ಹೇಳ್ಬೋದು. ಬಸವಣ್ಣನವರ ಕಾಲವನ್ನು ಪರಿಭಾವಿಸುವುದಾದರೆ ಸಾವಿರದ ನೂರ ಐವತ್ತು ಅಂತ ಹೇಳ್ಬೋದು. ಕೂಡಲ ಸಂಗಮ ದೇವ ಈತನ ಅಂಕಿತ. ಬಿಜಾಪುರ ಜಿಲ್ಲೆಯ ಬಾಗೇವಾಡಿ ಎಂಬ ಅಗ್ರಹಾರದ ಮಾದರಸ ಮತ್ತು ಮಾದಲಾಂಬಿಕೆ ಎನ್ನುವ ಬ್ರಾಹ್ಮಣ ದಂಪತಿಗಳ ಮಗನಾಗಿ ಇವರ ಜನನ ಆಗುತ್ತೆ. ಬಾಲ್ಯದಲ್ಲಿನೇ ಕರ್ಮಲತೆಯಂತಿದ್ದ ಜನಿವಾರವನ್ನು ಕಿತ್ತೆಸೆದ ಕ್ರಾಂತಿಪುರುಷ ಈತ. ಕೂಡಲ ಸಂಗಮ, ಮಂಗಳವೇಡೆ, ಕಲ್ಯಾಣ ಇವು ಬಸವಣ್ಣನವರ ಕಾರ್ಯಕ್ಷೇತ್ರಗಳು. ಕಲ್ಯಾಣದಲ್ಲಿ ಬಿಜ್ಜಳನ ಕರಣಿಕನಾಗಿ ಹಾಗೂ ಮಹಾಮಂತ್ರಿಯಾಗಿ ಆರಂಭಿಸಿದ ಧಾರ್ಮಿಕ ಆಂದೋಲನ ಇದೆಯಲ್ಲ, ಅದು ಕರ್ನಾಟಕ ಹಾಗೂ ಕನ್ನಡ ಸಾಹಿತ್ಯದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡಬಹುದಾದಂತಹ ಅಪರೂಪದ ಘಟನೆ. ಬಸವಣ್ಣ ತನ್ನ ಬದುಕಿನಲ್ಲಿ, ಬರಹದಲ್ಲಿ ಜಾತಿರಹಿತ, ಲಿಂಗರಹಿತ, ಸರ್ವ ಸಮಾನತೆಯ ಕನಸು ಕಂಡ, ಅದಕ್ಕಾಗಿಯೇ ಪ್ರಾಣವನ್ನು ಬಿಟ್ಟ ಮಹಾಪುರುಷ. ಈತನು ಪ್ರತಿಪಾದಿಸಿದ ಕಾಯಕ ತತ್ವ, ಶಿವತತ್ವ, ಮಾನವ ತತ್ವಗಳು ಜಗತ್ತಿನ ಸಾಹಿತ್ಯಕ್ಕೆ ಮಾದರಿಯಂತೆ ಇರೋದನ್ನು ನಾವು ಮರೆಯೋಕ್ಕಾಗೋದಿಲ್ಲ. ಪ್ರಸ್ತುತ ವಚನಗಳಲ್ಲಿ ಕ್ರಾಂತಿಕಾರಿ ನಾಯಕನೋರ್ವ ಎದುರಿಸಬೇಕಾಗಿ ಬಂದ ನಿಂದೆ, ಅಪವಾದ ಮತ್ತು ಅದರ ಸಮರ್ಥನೆಗಾಗಿ ನಾಯಕನಾದವನು ತನ್ನವರಿಗೆ ತಾನೇ ಉತ್ತರಿಸಬೇಕಾಗಿ ಬಂದಂತಹ ವಿಷಮ ಪರಿಸ್ಥಿತಿ, ಈ ಎಲ್ಲ ಹಿನ್ನೆಲೆ ಇರುವಂಥ ಕೆಲವು ವಚನಗಳು ಇಲ್ಲಿ ಇದ್ದಾವೆ. ಎನ್ನ ಒಡಲ ಅವಸರಕ್ಕಾಗಿ ಕುದಿದೆನಾದೊಡೆ ತಲೆದಂಡ ಎಂಬ ಭಾವಜೀವಿಯ ಅಂತರಂಗದ ನೋವಿಗೆ ಹಿಡಿದ ಕನ್ನಡಿಯ ಹಾಗೆ ಕೂಡ ಬಸವಣ್ಣನವರ ಇಲ್ಲಿಯ ವಚನಗಳು ಇರೋದನ್ನು ನಾವು ಗಮನಿಸಬಹುದು. ಈಗ ನಿಮ್ಮ ಪಠ್ಯದಲ್ಲಿರುವ ವಚನಗಳನ್ನು ಪರಿಭಾವಿಸುವುದಾದರೆ, ಮೊದಲನೇ ವಚನದಲ್ಲಿ ಬಸವಣ್ಣ ಹೇಳ್ತಾನೆ, ಉತ್ತಮ ಕುಲದಲ್ಲಿ ಹುಟ್ಟಿದನೆಂಬ ಸಂಗತಿ ಬಸವಣ್ಣನವರಿಗೆ ಅಥವಾ ಅವರ ಪಾಲಿಗೆ ಒಂದು ಹೆಮ್ಮೆಯ ಸಂಗತಿಯಾಗಿ ಉಳ್ಕೊಂಡಿಲ್ಲ, ಗರ್ವದ ಸಂಗತಿಯಾಗಿಯೂ ಕೂಡ ಅದು ಉಳಿದಿಲ್ಲ. ಬದಲಿಗೆ ಅದು ಅವರಿಗೆ ಹೊರಲಾರದ ಭಾರವಾಗಿ ಕಂಡಿದೆ. ಕೆಳಜಾತಿಯ ಡೋಹರ ಕಕ್ಕಯ್ಯ, ಮಾದಾರ ಚೆನ್ನಯ್ಯ, ದಾಸಿಮಯ್ಯ ಇಂತಹ ಶರಣರ ಭಕ್ತಿಯ ಶ್ರೇಷ್ಠತೆಯ ಮುಂದೆ ತನ್ನ ಕುಲದ ಹಿರಿಮೆ ಏನೂ ಇಲ್ಲ ಎಂಬ ವಿನಮ್ರತೆಯನ್ನು ಸೂಚಿಸುವ ವಚನ ಮೊದಲನೆಯದು. ಎರಡನೆಯ ವಚನಕ್ಕೆ ಬರೋದಾದರೆ, ಎಡದ ಕೈಯಲ್ಲಿ ಕತ್ತಿ, ಬಲದ ಕೈಯಲ್ಲಿ ಮಾಂಸ, ಬಾಯಲ್ಲಿ ಸುರೆಯ ಗಡಿಗೆ, ಕೊರಳಲ್ಲಿ ಲಿಂಗವಿರಲು, ಅವರ ಲಿಂಗವೆಂಬೆ ಸಂಗನೆಂಬೆ, ಕೂಡಲ ಸಂಗಮ ದೇವ ಅವರ ಮುಖಲಿಂಗಿಗಳೆಂಬೆ ಅನ್ನುವುದು ಈ ಎರಡನೇ ವಚನದ ಪಾಠ. ಬಸವಣ್ಣ ವೈಯಕ್ತಿಕವಾಗಿ ಎನಗಿಂತ ಕಿರಿಯರಿಲ್ಲ, ಶ ಶರಣ ಎಂದವರಿಗೆ ಶರಣು ಎಂದವರಿಗೆ ಶರಣು ಶರಣಾರ್ಥಿ ಅನ್ನುವಷ್ಟು ಒಂದು ವಿನಮ್ರತೆಯನ್ನು ತನ್ನ ವ್ಯಕ್ತಿತ್ವದಲ್ಲಿ ಮೈಗೂಡಿಸಿಕೊಂಡ ಬಸವಣ್ಣ ಲಿಂಗ ಧರಿಸಿ ಮದ್ಯ ಮಾಂಸಗಳನ್ನು ಸೇವಿಸ್ತಾ ಇದ್ದವರನ್ನು ಅಸಹ್ಯವಾಗಿ ಅಥವಾ ಹೀನಾಯವಾಗಿ ತುಚ್ಛವಾಗಿ ಕಾಣ್ತಾ ಇದ್ದಂಥ ಕಾಲಘಟ್ಟದಲ್ಲಿ ಇದು ಬಸವಣ್ಣನವರು ಕೊರಳಲ್ಲಿ ಲಿಂಗವನ್ನು ಧರಿಸಿದ್ದು, ಕೈಯಲ್ಲಿ ಸುರೆ ಮದ್ಯಮಾಂಸಗಳನ್ನು ಹಿಡಿದವರನ್ನು ಬಸವಣ್ಣ ನೋಡ್ತಾ ಇದ್ದಂಥ ದೃಷ್ಟಿಕೋನ ಏನು, ಇದು ತುಂಬ ವಿಚಿತ್ರವಾಗಿ ಕಾಣ್ತಾ ಇದೆಯಲ್ಲ ಅಂತ ಕೂಡ ಅನಿಸುತ್ತೆ. ಅವ್ರು ಹೇಳ್ತಾರೆ ನೋಡಿ, ಅವರ ಲಿಂಗವೆಂಬೆ ಸಂಗನಂಬೆ ಕೂಡಲ ಸಂಗಮ ದೇವ ಅವರ ಮುಖಲಿಂಗಿಗಳೆಂಬೆ ಅನ್ನುವ ಈ ಮಾತು ಆ ಬಸವಣ್ಣನವರ ಈ ಔದಾರ್ಯ ಇದೆಯಲ್ಲ ಅದು ವಿಚಿತ್ರ ಅಂತ ಅನ್ನಿಸಿದರೂ ಅದರ ಹಿಂದಿನ ಕೊರಳಲ್ಲಿ ಶಿವಲಿಂಗವನ್ನು ಧರಿಸಿದ ಶಿವಶರಣರ ಬಗ್ಗೆ ಅವರಿಗೆ ಇದ್ದಂತಹ ಗೌರವದ ಭಾವನೆ ಎಂಥದ್ದು ಅನ್ನೋದು ಕೂಡ ನಮಗೆ ಗೊತ್ತಾಗತ್ತೆ. ಲಿಂಗವೆನ್ ಲಿಂಗ ಧರಿಸಿದ್ದವರನ್ನು ಕೈಯಲ್ಲಿ ಮದ್ಯ ಮಾಂಸ ಇದ್ದರೂ ಕತ್ತಿ ಇದ್ದರೂ ಅವರನ್ನು ಮುಖಲಿಂಗಿಗಳೆಂದು ಗುರುತಿಸುವುದರ ಹಿಂದೆ ಮುಖಲಿಂಗಿಗಳು ಅನ್ನುವ ಈ ಮಾತಿನ ಅರ್ಥ ಇದೆಯಲ್ಲ, ಅದು ಬಾಯಲ್ಲಿ ಮಾತ್ರ ಶಿವನಾಮವನ್ನು ಜಪಿಸುತ್ತಾ ಆಚರಣೆಯಲ್ಲಿ ಅದನ್ನು ಜಾರಿಗೆ ತರದೇ ಇರುವಂತಹ ಎಡಬಿಡಂಗಿಗಳನ್ನು ಸೂಕ್ಷ್ಮವಾಗಿ ಸೂಚಿಸ್ತಾ ಇದ್ದರು. ಅಂಥವರನ್ನೂ ಕೂಡ ನಾನು ಶಿ ಲಿಂಗವೆಂಬೆ ಶರಣೆಂಬೆ ಅನ್ನುವುದರ ಮುಖಾಂತರ ಬಸವಣ್ಣಗೆ ಬಸವಣ್ಣನವರಿಗೆ ಅಂಥವರ ಬಗ್ಗೆ ಇದ್ದಂತಹ ಔದಾರ್ಯದ ಭಾವನೆ ಅಥವಾ ಅದಕ್ಕಿಂತ ಮುಖ್ಯವಾಗಿ ಶಿವಲಿಂಗ ಧರಿಸಿದ ಶಿವಶರಣರ ಬಗ್ಗೆ ಅವರಿಗಿದ್ದಂತಹ ಗೌರವದ ಭಾವನೆ, ಶಿವನ ಬಗ್ಗೆ ಇದ್ದಂತಹ ಗೌರವದ ಭಾವನೆಯ ಸೂಚನೆಯ ದ್ಯೋತಕವಾಗಿಯೇ ಇದೆ ಅನ್ನೋದನ್ನು ಕೂಡ ಈ ವಚನ ಸೂಚಿಸ್ತಾ ಇದೆ ಅಂತ ಅನಿಸುತ್ತೆ. ಮುಂದಿನ ವಚನವನ್ನು ಪರಿಭಾವಿಸೋದಾದರೆ, ಬಸವಣ್ಣ ಕಾಯ ವಾಚ ಮನಸ ಶಿವಭಕ್ತನಾಗಿ ಸದಾಕಾಲ ಭಕ್ತಿಯಲ್ಲಿ ನಿರತನಾಗಿದ್ದರೂ ಆತ ಬಿಜ್ಜಳ ರಾಜನ ಒಂದು ಮಂತ್ರಿಯಾಗಿದ್ದ ಕಾರಣದಿಂದ ಹಿರಿಯ ಶಿವಶರಣರು ಕೂಡ ಭವಿ ಬಿಜ್ಜಳನ ಗದ್ದುಗೆಯ ಕೆಳಗೆ ಕುಳ್ಳಿರ್ದು ಓಲೈಸಿಹನೆಂದು ಅವರ ಮೇಲೆ ಅವರನ್ನು ಅಪವಾದಕ್ಕೆ ಅಪಾದಕ್ಕೆ ಈಡು ಮಾಡಿದರು. ಅಂದರೆ ಬಿಜ್ಜಳನಾದ ಗದ್ದುಗೆಯ ಕೆಳಗೆ ಕೂತ್ಕೊಂಡು ರಾಜನನ್ನು ಓಲೈಸಿಕೊಂಡು ಹಣ ತಂದು ಈತ ಶಿವಭಕ್ತಿಯನ್ನು ದಾಸೋಹವನ್ನು ಮಾಡ್ತಾ ಇದ್ದಾನೆ ಅನ್ನುವ ಆಪಾದಕ ಆಪಾದನೆಯಿಂದ ಬಸವಣ್ಣ ಕೂಡ ಹೊರತಾಗಿರಲಿಲ್ಲ ಅನ್ನೋದು ಈ ಮಾತಿನ ಅರ್ಥ. ಬಸವಣ್ಣನನ್ನೂ ಈ ರೀತಿ ಜನ ಅನುಮಾನಿಸಿದಾಗ ಬಸವಣ್ಣ ತನ್ನನ್ನು ಹೇಗೆ ಸಮರ್ಥಿಸಿಕೊಂಡ ಅನ್ನುವ ರೀತಿ ಕೂಡ ಈ ವಚನದಲ್ಲಿ ಇದೆ. ತನ್ನ ದಾಸೋಹಕ್ಕೆ ತಾನು ಬಿಜ್ಜಳನ ಖಜಾನೆಯ ಹಣವನ್ನಾಗಲಿ ಅಥವಾ ರಾಜನ ಹಂಗಿನಲ್ಲಾಗಲಿ ನಾನು ನಡೆಸ್ತಾ ಇಲ್ಲ, ನನಗದರ ಹಂಗು ಇಲ್ಲ, ನಾನು ಈ ಸಮಾಜದ ಅತ್ಯಂತ ಕೆಳಜಾತಿಯವರೆಂದು ನೀವು ಯಾರನ್ನು ಕರೀತಾ ಇದ್ದೀರೋ ಅವರ ಸೇವೆಯನ್ನು ಮಾಡಿ ಆದರೂ ಸರಿ, ಕೂಲಿ ಮಾಡಿ ಆದರೂ ಸರಿ, ಶಿವಭಕ್ತಿಗೆ ಸಂಬಂಧಪಟ್ಟ ದಾಸೋಹವನ್ನು ನಡೆಸ್ಕೊಂಡು ಹೋಗ್ತೀನಿ ಹೊರತು ಸ್ವಂತಕ್ಕಾಗಲಿ ಸಂಸಾರದ ಸ್ವಾರ್ಥಕ್ಕಾಗಲಿ ನಾನು ಯಾವತ್ತೂ ಹಂಬಲಿಸಲಾರೆ. ಯಾಕೆಂದರೆ ಊರ ಮುಂದೆಯೇ ಹಾಲಿನ ಹಳ್ಳ ಹರಿಯುತ್ತಿರಲು ಒದೆಯುವ ಹಸುವಿನ ಬಾಲ ಹಿಡಿಯುವ ಮೂರ್ಖತನವನ್ನು ನಾನು ಮಾಡೋದಿಲ್ಲ. ಯಾಕೆಂದರೆ ಕೂಡಲ ಸಂಗಮ ದೇವನ ಕೃಪಾ ಕಟಾಕ್ಷ ಇರುವ ತನಕ ರಾಜನ ಹಂಗು ನನಗೆ ಇರೋದಿಲ್ಲ ಅನ್ನುವುದನ್ನು, ರಾಜನ ಹಂಗನ್ನು ತೊರೆದೆ ಅವನು ಭಕ್ತಿಯನ್ನು, ತನ್ನ ದಾಸೋಹವನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದ. ಆ ಎಲ್ಲದಕ್ಕೂ ಕೂಡಲ ಸಂಗಮ ದೇವನ ಕರುಣೆ ಇದೆ. ಹಾಗಾಗಿ ನಾನು ಯಾವತ್ತೂ ರಾಜನ ಗುಲಾಮನಲ್ಲ, ಅವನ ಹಂಗಿನಲ್ಲಿ ಇಲ್ಲ, ರಾಜನ ಹಣವನ್ನು ನಾನು ಅಪವ್ಯಯ ಮಾಡಲಿಲ್ಲ, ಅದನ್ನು ಭಕ್ತರ ದಾಸೋಹಕ್ಕೋಸ್ಕರ ವಿನಿಯೋಗಿಸಲಿಲ್ಲ ಅನ್ನುವ ಒಂದು ಸ್ಪಷ್ಟನೆಯ ಸ್ಪಷ್ಟೀಕರಣವನ್ನು ಈ ವಚನದ ಮುಖಾಂತರ ಬಸವಣ್ಣ ಕೊಡ್ತಾ ಇದ್ದಾನೆ. ಇದರ ಜೊತೆಗೆ ಎಲ್ಲ ಕಾಲದ ಎಲ್ಲ ಕ್ರಾಂತಿ ಪುರುಷರಿಗೂ ಅದು ರಾಜನ ನಂಟಿನಲ್ಲಿರುವಂತಹ, ಅಧಿಕಾರದ ನಂಟಿನಲ್ಲಿ ಇರುವಂತಹ ಭಕ್ತರು, ಕ್ರಾಂತಿ ಪುರುಷರು, ಸಮಾಜ ಸೇವಕರು ಎಲ್ಲರೂ ಕೂಡ ಈ ಥರದ ಆಪಾದನೆಯನ್ನು ಎಲ್ಲ ಕಾಲದಲ್ಲಿಯೂ ಎದುರಿಸಿರುವಂಥದ್ದೇ. ಭಕ್ತನಾದಂತಹ ಬಸವಣ್ಣ ತನ್ನ ಮಹಾಮನಿಯ ಮುಖಾಂತರ ಭಕ್ತರಿಗೆ ನಡೆಸ್ತಾ ಇದ್ದಂತಹ ದಾಸೋಹಕ್ಕೆ ಎಲ್ಲಿಂದ ಹಣ ಬರ್ತಾ ಇರ್ಬೋದು ಅನ್ನುವ ಪ್ರಶ್ನೆಗಳನ್ನು ಅವರ ದಾಸೋಹದ ಅನ್ನ ಉಂಡ, ಪ್ರಸಾದವನ್ನು ಉಂಡ ಶಿವಶರಣರೇ ಕೇಳೋದಕ್ಕೆ ಶುರು ಮಾಡಿದಾಗ ಈ ರೀತಿಯ ಆತ್ಮಸಮರ್ಥನೆಯ ಮಾತುಗಳನ್ನು ಬಸವಣ್ಣ ತನ್ನ ವಚನಗಳ ಮುಖಾಂತರ ನೀಡಬೇಕಾಗಿ ಬಂತು ಅನ್ನೋದನ್ನು ಕೂಡ ನಾವು ಗ್ರಹಿಸಬಹುದು.